ಸಣ್ಣಾಗಿ ತಂಗಿ ನಡಿಬೇಕ ಭವದಾಗ. ಗಂಡನ ಮನೆಯಾಗ ಗರತ್ಯಾಗಿ ಬಾಳೆ ಹೆಸರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ. ಗಂಡನ ಮನೆಯಾಗ ಗರತ್ಯಾಗಿ ಬಾಳೆ ಹೆಸರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ.
ಚೆನ್ನಾಗಿ ಓಟೆ ಸಣ್ಣಾಗಿ ತಂಗಿ ನಡಿಬೇಕ ಭವದಾಗ. ಓಟೆ ಸಣ್ಣಾಗಿ ತಂಗಿ ನಡಿಬೇಕ ಭವದಾಗ. ಗಂಡನ ಮನೆಯಾಗ ಗರತ್ಯಾಗೆ ಬಾಳಿ ಹತ್ರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ. ಗಂಡನ ಮನೆಯಾಗ ಗರತ್ಯಾಗೆ ಬಾಳಿ ಹತ್ರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ.
ಒಂದೆರಡು ಮಾಲೆ ಹಾಕಿ ಬರೋಣ ಅಣ್ಣ, ಅವೊಂದೆರಡು ಮಾಲೆ ಹಾಕಿ ಬರೋಣ.
ಈ ಹೆಣ್ಣಾಗಿ ಹುಟ್ಟಿ ಸಣ್ಣಾಗಿ ತಂಗಿ ನಡಿಬೇಕ ಭವದಾಗ. ಹೆಣ್ಣಾಗಿ ಹುಟ್ಟಿ ಸಣ್ಣಾಗಿ ತಂಗಿ ನಡಿಬೇಕ ಭವದಾಗ. ಗಂಡನ ಮನೆಯಾಗ ಗರತ್ಯಾಗಿ ಬಾಳಿ ಹೆಸರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ. ಗಂಡನ ಮನೆಯಾಗ ಗರತ್ಯಾಗಿ ಬಾಳಿ ಹೆಸರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ.
ಚೆನ್ನಾಗಿ ಓಟೆ ಸಣ್ಣಾಗಿ ತಂಗಿ ನಡಿಬೇಕ ಭವದಾಗ. ಸಣ್ಣಾಗಿ ತಂಗಿ ನಡಿಬೇಕ ಭವದಾಗ. ಗಂಡನ ಮನೆಯಾಗ ಗರತ್ಯಾಗೆ ಬಾಳಿ ಹೆಸರ ತರಬೇಕ ತವರೀಗ, ಹೆಸರ ತವರೀಗ. ಗಂಡನ ಮನೆಯಾಗ ಗರತ್ಯಾಗೆ ಬಾಳೆ ಹೆಸರ ತರಬೇಕ ತವರೀಗ. ಹೆಸರ ತರಬೇಕ ತವರೀಗ.
ಏ ಸಣ್ಣ ಒಳಿದಾಗ ಸಾಲಿ ಕಲಿಯತಿದ್ದೆ ತವರ ಮನೆಯಾಗ. ಏ ತಾಯಿ ತಂದೆದೋ ಅಣ್ಣ ತಮ್ಮರ ಪ್ರೀತಿ ನಿನ್ನ ಮ್ಯಾಗ. ಏ ಪ್ರಾಯಕ್ಕ ಬಂದ ಮೇಲೆ ಒಳ್ಳೆ ಮೈತನ ನೋಡಿ ಮದವಿ ಮಾಡ್ಯಾರ ನಿನಗ. ಪ್ರಾಯಕ್ಕ ಬಂದ ಮೇಲೆ ಒಳ್ಳೆ ಮೈತನ ನೋಡಿ ಮದವಿ ಮಾಡ್ಯಾರ ನಿನಗ. ಏ ದುಃಖ ಮಾಡುತ್ತ ಗಂಡನ ಬಂಡೆ ಹತ್ತಿದಿ ಅಗಸ್ಯಾಗ, ತಂಗಿ ಹತ್ತಿದಿ ಅಗಸ್ಯಾಗ. ದುಃಖ ಮಾಡುತ್ತ ಗಂಡನ ಬಂಡೆ ಹತ್ತಿದಿ ಅಗಸ್ಯಾಗ, ತಂಗಿ ಹತ್ತಿದಿ ಅಗಸ್ಯಾಗ.
ಚೆನ್ನಾಗಿ ಓಟೆ ಸಣ್ಣಗೆ ತಾಗೆ ನಡಿಬೇಕ ಭವದಾಗ. ಓಟೆ ಸಣ್ಣಗೆ ತಾಗೆ ನಡಿಬೇಕ ಭವದಾಗ. ಗಂಡನ ಮನೆಯಾಗ ಗರತ್ಯಾಗೆ ಬಾಳೆ ಹೆಸರ ತರಬೇಕ ತವರೀಗ. ಹೆಸರ ತರಬೇಕ ತವರೀಗ. ಗಂಡನ ಮನೆಯಾಗ ಗರತ್ಯಾಗೆ ಬಾಳೆ ಹೆಸರ ತರಬೇಕ ತವರೀಗ. ಹೆಸರ ತರಬೇಕ ತವರೀಗ.
ಏ ಅತ್ತೆ ಮಾವರು ಬಾವ ಮೈದುಂಡ್ರ ಜೋಡಿ ಇರಬೇಕ ಚಂದಂಗ. ಏ ತಾಳ್ಕೊಂಡ ಬಾಳಂತ ತಾಳಿಯ ಕಟ್ಟ್ಯಾರೋ ನಿನ್ನ ಕೊರಳಾಗ.
ಅದಕ್ಕೆಲ್ಲಣ್ಣ ಹೆಣ್ಣು ಮಕ್ಕಳ ಭೂಮಿ ಮ್ಯಾಲ ಹುಟ್ಟಿ ಬಂದು
ಹೇಳ್ ಸರ. ಹೌದು.
ಹಣ್ಣು ಹದಿನೆಂಟು ವರ್ಷ ಆಗೋ ತನಕ ತಾಯಿ ತಂದೆ ಅಣ್ಣ ತಂಗಿ ತವರ ಮನಿ ಒಳಗ ಅಣ್ಣನ ಅಂಗಳದೊಳಗ ಆಡಿ ನನ್ನವ್ವ ಗಂಡನ ಮನೆಗೆ ಹೋಗ್ಬೇಕಾದ್ರ ಹೆಣ್ಣು ಮಕ್ಕಳು ಎರಡು ಮನಿಗಳನ್ನ ಗಳಿಸ್ಯಾರು.
ಹೌದು. ಹೌದು. ಆಡಿ ಹಾ ಗಳಿಸ್ಯಾರ್ಲಪ್ಪ, ನಮಗೂ ಕೂಣದ.
ಯಾವು?
ಅಡಿಗೆ ಕೊಲೆ ಪರ್ಸಾಲಿ.
ಏ
ಇವು ಅಲ್ಲತ್ತೀರೇನ್ರಿ?
ಏ ಈ ಎರಡು ಮನಿ ಅಲ್ಲ, ಅವರು ಗಳಿಸಿದ ಎರಡು ಮನಿ ಯಾವ ತಮ್ಮ ಅಂತಂದ್ರ,
ಹೆಂಗ್ರಿ? ಯಾವ್ರಿ?
ಹುಟ್ಟಿದ್ದು ತವರ ಮನಿ, ಮೆಟ್ಟಿದ್ದು ಗಂಡನ ಮನಿ.
ಕೇಂದ್ರದಾಗ ಮಾತಾಡತ್ತೀರಿ ನೀವು.
ಹಾ, ನೀಗ ಮನಿ ಮನಿ ಕಟ್ಟಿದಿಲ್ಲ, ಅದು ಅಡಿಗೆ ಕೋಲೆ ಪರ್ಸನಲ್ ಟಿವಿದ ಇದನ್ನ ಮಾತಾಡ್ತಿದೀನಿ.
ಹಾ, ಹೆಂಗ್ರಿ?
ಅಂದ್ರೆ ಹೆಂಗಾಗ್ತತ್ ಹೇಳಿ ಅಣ್ಣ, ಒಬ್ಬಾಕಿ ತಾಯಿ ಮಗಳಿಗೆ ಹೇಳುತ್ತ, ಯವ್ವ ಚಂದಂಗಿ ಬಾಳೆ ಮಾಡು, ಮತ್ತ ನೀ ಬರುತ್ನ್ಯಾಗ ತವರಿಗೆ ಹೆಸರು ತರ್ಬೇಕು ನಾವು ಅಂದಳತ್ತ.
ಏನತ್ರಿ? ಹೌದು ಹೌದು.
ಮತ್ತ ತವರಿಗೆ ಹೆಸರು ತರ್ಬೇಕಂದಾಗ ಪಂಚ ಬರುತ್ನ್ಯಾಗ ಅವ್ರವ ಹೇಳಿದ ಮಾತು ನೆನಪಾತತ.
ಏನ್ ಮಾಡ್ತಾಳ್ರಿಪ್ಪ ಹೆಣ್ಮಕ್ಳು? ಬರುತ್ನೆ ಈ ಕಡೆ ಏನ್ ಮಾಡ್ತಾಳ್ರಿ?
ಬರುತ್ನ್ಯಾಗ ಸೀರೆ ಸೆರಗಿನ್ಯಾಗ ಒಂದು ಕಿಲೋ ದಟ್ಟ ಹೆಸರು ಕಟ್ಕೊಂಡ್ ಬಂದಿರ್ತೈತಿ.
ಜಗತ್ತು.
ಹೆಸರು ಕಾಳು ತಗೊಂಬಂದು ಇವ್ಯಾನ ತಂಗಿ ಅದತ್ತ, ಯವ್ ನೀ ಹೇಳಿದ್ಲೆ ಹೆಸರು ತಗೊಂಬ, ತವ ಹೆಸರು ತಂದಿನ ತಗೋ ನಿಂದ ಹಿಂಗ ಆಗ್ತತಿ.
ಹಾ, ಹೌದು ಹೌದು.
ಹುಟ್ಟಿದ ಮನೆ ಮೆಟ್ಟಿದ ಮನೆ ಎರಡು ಮನಿಗಳನ್ನ ಗಳಿಸಿ ಹದಿನೆಂಟು ವರ್ಷ ಆದ ಮೇಲೊತ್ತ ಗಂಡನ ಮನೆಗೆ ಹೋದ ಮೇಲೊತ್ತ ನೋಡ್ರಿ, ಎಲ್ಲಾರ ಕಳ್ಳ ಮಾತ್ಮರು ಹೇಳ್ಯಾರ, ಎಲ್ಲಾರ ಕಳ್ಳ ಚೂರ ಅನ್ನಂಗಿಲ್ಲ, ಹಡದ ತಾಯಿ ಕಳ್ಳಟ್ಟೆ ಚೂರ ಅಂತ ಹೇಳ್ಯಾರ ಮಹಾತ್ಮರು.
ಗಳಿಸಿ. ಹೌದು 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 ಹೌದ್ರಿ ಸರ.
ಯಾಕಂದ್ರೆ ಎಲ್ಲನ
ಹೌದು.
ತಾಯಿ ಪ್ರತಿಯೊಬ್ಬ ಮಗನಿಗೆ
ಜನ್ಮ ಕೊಡ್ಬೇಕಾದ್ರ
ಜನ್ಮ ಕೊಡ್ಬೇಕಾದ್ರ ಸಾವಿರ ಚೋಳ ಕಡ್ದಟ್ಟ ತ್ರಾಸ ಮಾಡ್ಕೋತಾಳು
ತಾಯಿ. ಅದೇ ನಮ್ ಕೋನಿಲ್ರ ಮತ್.
ನಿನ್ ತಾಯಿ ನಿನಗೇನು ಗೊತ್ತದ? ಪ್ರತಿಯೊಬ್ಬ ಮಗನಿಗೆ ಜನ್ಮ ಕೊಡ್ಬೇಕಾದ್ರ ತಾಯಿ ಸಾವಿರ ಚೋಳ ಕಡ್ದಟ್ಟ ತ್ರಾಸ ಮಾಡ್ಕೋತಾಳ ಅಂತ ಹೇಳ್ಯಾರು.
ಹೌದು ಹೌದು.
ಯಾಕೆ ಹೇಳ್ಯಾರ ಗೊತ್ತೈತೇನ?
ಯಾಕ್ರಿಪ್ಪ?
ಪ್ರತಿಯೊಬ್ಬಕ್ಕೆ ತಾಯಿ ಹೆಣ್ಣಿಗೆ ಜನ್ಮ ಕೊಡಲಿ, ಗಂಡಿಗೆ ಜನ್ಮ ಕೊಡಲಿ, ಜನ್ಮ ಕೊಡಬೇಕಾದ್ರ ತನ್ನ ಕರಳನ್ನ ಕಟ್ ಮಾಡಿ ಜನ್ಮವನ್ನ ಕೊಡ್ತಾಳು.
ಹೌದು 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 ಹೌದ್ರಿಪ್ಪ.
ಅಂತ ತಾಯಿ
ತವ್ರ ಮನೆಯಿಂದ ಗಂಡನ ಮನೆಗೆ ಬರ್ಬೇಕಾದ್ರ
ತವರ ಮನೆ ಒಳಗ ಆಡಿ ಬೆಳೆದು ಹದಿನೆಂಟು ವರ್ಷ ಆದ್ಮೇಲೆ ಗಂಡನ ಮನಿ ಒಳಗ, ಗಂಡನ ಮನಿ ಒಳಗ ಅತ್ತೆ ಮಾವ ಬಾವ ಮೈದುನರು ನಾದ್ನ್ಯಾರು ನಿಗ್ಯಾನ, ಏ ನಗೋರು ಅಲ್ಲ, ನಿಗ್ಯಾನ್ಯಾರು ಅವರು ಅಂದ್ರ ಸಂಗಾಟ ಸ್ವಸ್ಥರ.
ಹೌದು ನಗ್ವಾಣವ್ರು. ಹಾ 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 ಹಾ
ನಮ್ಮ ಮೌದ್ಯಾರ್ ಗಟ್ಟ ಗೊತ್ತ, ನಿನಗ್ ಗೊತ್ತಾಗ ನಗೋರ ಎಟ್ಟವ್ರ ಇದೇರಾಗ ಇದೀನಿ.
ನಗ್ವಾಣ್ಯಾರಲ್ರಿ.
ನಗೋರ್ಯಾರಲ್ಲೋ ನಿಗ್ಯಾನ್ಯಾರದು ಅಂದ್ರ ಈ ಒಂದ ಮನೆಗೆ ಎರಡು ಮಂದಿ ಅಂತಂಬ್ರ ಇದ್ರ ಎರಡು ಮಂದಿ ಹೆಣ್ಮಕ್ಳು ಏನ್ ಮಾಡಿಕೊಟ್ಟಿರ್ತಲ್ಲ ಅವ್ರು ನಿಗ್ಯಾನ್ಯಾರ ಅಂತಾರ.
ಹಾ ಬರ. ಹಾ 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 ಹಾ.
ಇನ್ನು ನಾದ್ನ್ಯಾರ ಅಂದ್ರ ಅಣ್ಣನ ಹೆಂಡ್ರು ತಮ್ಮನ ಹೆಂಡ್ರು ಬಂದ್ ಬಂದ್ ಹೋಗಿ ನಮ್ಮ ಮೋದಿಯಾರಿಗೆ ಗೊತ್ತಾಯ್ತದು. ಆ ಚಪಾತಿಯಾಗ ಹೆಂಗ ಕನಕ ನಾತಾರಲ್ಲ ಹಂಗ ಚರ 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 ನಾತಾರ ಅಂತೇಳಿ ಅವ್ರಿಗೆ ನಾದ್ನ್ಯಾರ ಅಂದಾರ.
ಓಹೋ,
ಸುಮ್ಮಿರಂಗಿಲ್ಲ ಅವ್ರು, ನಾದ್ನ್ಯಾರ ಅಂತೇಳಿ ಕೀರ್ತಿ ಪಡ್ಕೊಳ್ಳೇಬೇಕವ್ರು.
ಹೌದು ಹೌದು
ಇದು ಈಗ ಅತ್ತ ಅಲ್ಲಿದು ಮತ್ತ ಇದು ನಮ್ಮ ಅವ್ವಗಳಿಗೆ ಈಗ ಮಾತಂದ್ರ ತಪ್ಪದ, ಮತ್ತ ಅವ್ರು ತಪ್ಪು ತಿಳ್ಕೊಬಾರ್ದು.
ಹೌದು. ಹಿಂದ ಇತಿಹಾಸದ.
ಹಿಂದ ಹೇಮರೆಡ್ಡಿ ಮಲ್ಲಮ್ಮ,
ಹೇಮರೆಡ್ಡಿ ಮಲ್ಲಮ್ಮ ಯಾರು ಕಾಡ್ತಿದ್ರಿಪ್ಪ?
ಕೊಟ್ಟಿಗುಣದ ಬಸಮ್ಮ ನಾಗಮ್ಮ ಕಾಡಬಾರ್ದ ಕಾಡ್ತಿದ್ರು, ಬೇಡಬಾರ್ದ ಬೇಡ್ತಿದ್ರು. ನಾಗಮ್ಮಗ ಹಳಚಿದ್ರು, ನಾಗಮ್ಮ ಬಸಮ್ಮ ಮಲ್ಲಮ್ಮಗ ಹಳಚಿದ ಊಟ ಕೊಡ್ತಿದ್ರು.
ಊಟಕ್ಕ
ತಂಗಳದೆಲ್ಲ ಹಳಚಿದ ಬಳಚಿದ ಕೊಡ್ತಿದ್ರು. ಹತ್ತು ಮಂದಿ ಮಾಡುವಂತ ಕೆಲಸ ಮಲ್ಲಮ್ಮನಿಗೆ ಒಬ್ಬಳಿಗೆ ಹೇಳ್ತಿದ್ರು.
ಗಾಣದೆತ್ತ ದುಡ್ಸ್ಕೊಂಡಂಗ ಮಾಡ್ತಿದ್ರು.
ಆದ್ರ ಮಲ್ಲಮ್ಮನ ಭಕ್ತಿ ಎಂತಾದಿತ್ತು.
ಎಂತಾದಿತ್ರಿಪ್ಪ?
ಕುಂತ್ರ ಮಲ್ಲಿಕಾರ್ಜುನ, ನಿಂತ್ರ ಮಲ್ಲಿಕಾರ್ಜುನ, ಇಪ್ಪತ್ನಾಲ್ಕು ತಾಸು ಮಲ್ಲಿಕಾರ್ಜುನ ಧ್ಯಾನ ಮಾಡಿ ಸೇವಾ ಮಾಡ್ತಿದ್ರು. ಹಳಚಿದ್ದೆಲ್ಲ ಪಂಚ ಪಕ್ವಾನ ಆಗ್ತಿತ್ತು ಅಂತದ್ ಊಟ ಮಾಡ್ತಿದ್ರು.
ಹೌದು ಹೌದು, ಹುಚ್ಚ ಗಾಂಡಕ್ ಕೊಟ್ಟಿದ್ರು.
ಹುಚ್ಚ ಗಂಡಗ ಕೊಟ್ಟಿರ ಗಂಡನೇ ದೇವ್ರ ಅಂತೇಳಿ ನಂಬಿದ್ರು.
ಬರೇ ನರಿ ಬತ್ತು ಹುಲಿ ಬತ್ತು ಅನ್ಕೋತ ತಿರ್ಗಾಡ್ತಿದ್ದ ಊರಾಗ. ವಾರಕ್ಕೊಂದ ಎರಡು ಒಂದ.
ಅಂತವ ಇದ್ದ ಕರೆ ನಸಿಕಿನ್ಯಾಗ ಐದು ಗಂಟೆಗೆ ಎದ್ದು ಗಂಡನ ಪಾದ ಪೂಜೆ ಮಾಡ್ತಿದ್ರು ಹೇಮರೆಡ್ಡಿ ಮಲ್ಲಮ್ಮ.
ಯಾರಿಪ್ಪ ಅವರು? ಹೌದು
ಅಂತ ಮಲ್ಲಮ್ಮ ಮಲ್ಲಿಕಾರ್ಜುನಗ ದುಡಿದಳು. ಸಾಕ್ಷಾತ್ ಮಲ್ಲಿಕಾರ್ಜುನ ಆಕೆ ಮನ್ಯಾಗ ಬಂದ ಹಾಳಾಗಿ ದುಡಿದ ಕೆಲಸ ಮಾಡ್ಯಾನ.
ಹೌದು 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 ಹೌದು.
ಅಂತ ಶಕ್ತಿ ದೇವರನ್ನ ದುಡಿಸ್ಕೊಳ್ಳಂತ ತಾಕತ್ತ ಭಕ್ತಿ ಒಳಗದ, ಭಕ್ತರೊಳಗದ.
ಭಕ್ತಿ ಒಳಗದ. ಸಾವಿರ ತಲೆಮಾರಿದ್ದಂತವ್ರು ಆಗಿ ಹೋಗ್ಯಾರಿಪ್ಪ.
ಹಿಂದ ಸಾವಿರ ತಲೆ ಇರ್ತಕ್ಕಂಥವ್ರಾಗಿ ಹೋಗ್ಯಾರು ಶತಕೋಟಿ ವೀರರು.
ಐದ್ನೂರ್.
ಐದು ನೂರು ತಲೆ ಇರ್ತಕ್ಕಂಥ ಐರಾವಣ ಭೈರಾವಣ ಆಗಿ ಹೋಗ್ಯಾರು.
ಹೌದು. ಹತ್
ಹತ್ತು ತಲೆ ಇರ್ತಕ್ಕಂಥ ರಾವಣ ಈ ಭೂಮಿ ಮ್ಯಾಲ ಆಗಿ ಹೋಗ್ಯಾನು.
ಸರ್ ಒಂಬತ್ತು ತಲೆ ಇರ್ತಕ್ಕಂಥವ್ರಿ.
ಒಂಬತ್ತು ತಲೆ ಇರ್ತಕ್ಕಂಥ ನವಕೋಟಿ ನಾರಾಯಣ ಈ ಭೂಮಿ ಮ್ಯಾಲ ಆಗಿ ಹೋಗ್ಯಾನು.
ಇನ್ನು ಎಂಟು ತಲೆ ಇರ್ತಕ್ಕಂಥವ್ರು.
ಎಂಟು ತಲೆ ಇರ್ತಕ್ಕಂಥ ಬಾಣಾಸುರ ಈ ಭೂಮಿ ಮ್ಯಾಲ ಆಗಿ ಹೋಗ್ಯಾನು.
ಇಡೀ ಪೃಥ್ವಿನ ಬೆಳಗಿದ ಕರೆ ಅವಂಗ ಗಾಂಡ ಹತ್ತಿ.
ಪೃಥ್ವಿ ಬೆಳಗಿದ ಎಂಟು ತಲೆಗಳನ್ನು ಹೊತ್ತ.
ಸರ್ ಇನ್ನು ಏಳು ತಲೆ ಹೊತ್ತಿರ್ತಕ್ಕಂಥವ್ರು ಯಾರಾಗಿ ಹೋಗ್ಯಾರ್ರಿ?
ಏಳು ತಲೆಯನ್ನು ಹೊತ್ತಿರ್ತಕ್ಕಂಥ ಆದಿಶೇಷ ಈ ಭೂಮಿ ಹೊತ್ತು ನಿಂತಾನು.
ಯಾವಾಗ ಜಾಡಿಸ್ತಾನ ಗೊತ್ತಿಲ್ಲ ಅವಂಗೋಣ.
ಇಲ್ಲ ನಿಮ್ಮ ಪುಣ್ಯದ ಫಲ ಇತ್ತಂದ್ರ ಉಳಿತೀವಿ, ಮತ್ತ ಅವ್ ತಲೆ ಜಾಡ್ಸುವಂಗ ಮಾಡ್ರಿ ಅಂದ್ರ ಯಾವಾಗೊಮ್ಮೆ ಹಿಂಗ ಪಲ್ಟಿ ಮಾಡ್ತಾನೆ ಹೇಳಕ್ಕೂ ಬರಂಗಿಲ್ಲ.
ಉಳಿತು ಪಾತಾಳಕ್ಕೆ.
ಯಾಕ ಮಹಾತ್ಮರು ಹೇಳ್ಯಾರಲ್ಲ, ನಾ ಕ್ರತ ತ್ರೇತ ದ್ವಾಪರ ಕಲಿಯುಗ, ನಾಲ್ಕು ಯುಗ.
ಏನತ್ರಿ? ನಾಲ್ಕು ಯುಗಗಳು.
ಕ್ರತ ಅಂದ್ರೆ ಸತ್ಯಯುಗ.
ಕರತಾಯುಗಕ್ಕೆ ಸತ್ಯುಗ ಹತ್ತಿದ್ರು.
ಸತ್ಯಯುಗ ಹಾಕಿದ್ರೆ ಎಲ್ಲಾರು ದೇವರಿದ್ರೆ ನಾಲ್ಕು ಪಾದ ಧರ್ಮ ಇತ್ತು, ಏನು ಮುಟ್ಟುತ್ತಾರ ಅದೆಲ್ಲ ಚಿನ್ನ ಆಗ್ತಿತ್ತು.
ಹೌದು
ಯುಗದ ಆಯುಷ್ಯ ಎಟ್ಟಿತ್ತಪ್ಪ ಅಂತಂದ್ರ ಹದಿನೇಳು ಲಕ್ಷ ಇಪ್ಪತ್ತ ಎಂಟು ಸಾವಿರ ವರ್ಷ ಯುಗದ ಆಯುಷ್ಯ ಇತ್ತು.
ಹೌದು ಹೌದು ಹೌದು.
ಇದು ಸತ್ಯಯುಗ.
ಇನ್ನು ಎರಡನೇ ಯುಗ ಯಾವ್ದ್ರಿಪ್ಪ?
ಒಂದು ಪಾದ ಧರ್ಮ ಕಡಿಮೆ ಆಯ್ತು, ಮುಂದೆ ತ್ರೇತಾಯುಗ ಬತ್ತು ಎಲ್ಲಣ್ಣ.
ಹೌದ್.
ಅವಾಗ ಸತ್ಯುಗದಾಗ ಒಂದು ಲಕ್ಷ ವರ್ಷ ಮನುಷ್ಯ ಬದುಕುತ್ತಿದ್ದ.
ಎಟ್ರ ಪೂಟಿದ್ರಿ
ಅವ ಇಪ್ಪತ್ತ ಎಂಟು ಮಳ ಉದ್ದಿದ್ದತ್ತ.
ಖರೆ ಈಗ ನಡೀತಿಲ್ಲಾಗಿತ್ರಿ, ಈಗೆಲ್ಲ ತಾರ್ಗಂಬದ ಆಗ್ಯಾವ.
ಆಹಾ, ಅದಕ್ಕೆ ಮನುಷ್ಯ ಭಗವಂತ ಮಾಡ್ಯಾರ ಕೇಳು.
ಏನತ್ರಿ?
ತಾರಗಂಬ ಬರ್ತಾವಂತ ಗೊತ್ತಿದ್ದ ಮನುಷ್ಯನ ಈ ಸ್ಥಿತಿಗೆ ತಂದಾನ ಭಗವಂತ.
ಹಾ ಹಾ ಹಾ
ತ್ರೇತಕ ಬಂದ ಮೇಲೆ ಒಂದು ಪಾದ ಧರ್ಮ ಕಡಿಮೆ ಆಯ್ತು.
ಹೌದ್.
ಒಂದು ಲಕ್ಷ ವರ್ಷ ಆಯುಷ್ಯದ ಒಂದು ಪೂಜೆ ತೆಗೆದು ಬಿಟ್ಟ. ಹತ್ತು ಸಾವಿರ ವರ್ಷ ಆಯುಷ್ಯ ತ್ರೇತಾಯುಗದಾಗ ಉಳಿತು.
ಇನ್ನು ಹತ್ತು ಸಾವಿರ ವರ್ಷ ಬದುಕ್ತಿದ್ರ ಅವಾಗ.
ಹತ್ತು ಸಾವಿರ ವರ್ಷ ಬದುಕ್ತಿದ್ರು. ಯುಗದ ಆಯುಷ್ಯತ್ತು ಹನ್ನೆರಡು ಲಕ್ಷ ತೊಂಬತ್ತ ಆರು ಸಾವಿರ ವರ್ಷ.
ಹೌದು ಹೌದು.
ಮನುಷ್ಯ ಎಷ್ಟು ಮಳ ಇದ್ದಪ್ಪ ಅಂತಂದ್ರ
ಅವನು ಮಳದ್ಲಿ
ಅವನ ಪ್ರತಿಯೊಬ್ಬ ಮನುಷ್ಯ ನೋಡ್ರಿ, ಉದ್ದಿರ್ಲಿ, ಗಿಡ್ಡಿರ್ಲಿ, ಕರ್ಗಿರ್ಲಿ, ಬೆಳಗಿರ್ಲಿ, ತನ್ನ ಮಳದ್ಲೆ ಮೂರುವರೆ ಮಳ ಅಟ್ಟ ಇರ್ತಾನ.
ಈಗ ಅದನ್ರಿಪ್ಪ.
ಈಗ
ಆಗ್ರಿ ತ್ರೇತಾಯುಗದಾಗ.
ಆ ಇಪ್ಪತ್ತು ಎಂಟು ಮಳ ಏನಿದ್ದ ಹತ್ರ ಒಂದು ಅರ್ಧ ಆಗಿ ಹದಿನಾಲ್ಕು ಮಳ ತ್ರೇತಾಯುಗದಾಗ ಉಳಿದ.
ಇನ್ನು ದ್ವಾಪರ ಯುಗಕ್ಕೆ ಬಂದ ಮೇಲೆ ತ್ರಿಪ್ಪ.
ತ್ರೇತಾಯುಗದಾಗ ಮತ್ತೊಂದು ಪಾದ ಧರ್ಮ ಕಡಿಮೆ ಆಯ್ತು, ಎರಡೇ ಪಾದ ಧರ್ಮ
ದ್ವಾಪರ ಯುಗಕ್ಕೆ ಬತ್ತು.
ದ್ವಾಪಾರ ಯುಗಕ್ಕೆ ಬತ್ತು.
ಹೌದು ಹೌದು.
ದ್ವಾಪರ ಯುಗದ ಆಯುಷ್ಯ ಎಟ್ಟಿತ್ತು ಕೇಳಿಲ್ಲನ, ಎಂಟು ಲಕ್ಷ ಅರವತ್ತ ನಾಲ್ಕು ಸಾವಿರ ವರ್ಷ
ಎಟ್ಟಿತ್ರಿ ಸರ? ಯುಗದ ಆಯುಷ್ಯಿತ್ತು.
ಯುಗದ ಆಯುಷ್ಯ ಇತ್ತು.
ಹೌದು ಹೌದು.
ಅವಾಗ ಒಂದು ಪಾದ ಧರ್ಮ ಕಡಿಮೆ ಆದ್ಮೇಲೆ ಮನುಷ್ಯರು ಎಷ್ಟು ಪುಟ್ಟಿದ್ರಪ್ಪ ಅಂತಂದ್ರ ಹದಿನಾಲ್ಕು ಪುಟದ ಅರ್ಧ ಮಾಡಿದ ಭಗವಂತ ಏಳು ಮಳ ದ್ವಾಪಾರದೊಳಗ ಮನುಷ್ಯರಿದ್ರು.
ಹೌದು ಹೌದು ಹೌದ್ರಿಪ್ಪ.
ತ್ರೇತಾದಾಗ ಏನ್ ಹತ್ತು ಸಾವಿರ ವರ್ಷ ಆಯುಷ್ಯ ಇತ್ಲ, ಹತ್ರ ಒಂದು ಪೂಜೆ ತೆಗೆದ ದ್ವಾಪಾರದೊಳಗ ಸಾವಿರ ವರ್ಷ ಬದುಕುತ್ತಿದ್ರು.
ಹೌದು ಹೌದು.
ಮುಂದೆ ದ್ವಾಪಾರಕ್ಕೆ ಬಂದ ಮತ್ತೊಂದು ಪಾದ ಧರ್ಮ ಕಡಿಮೆ ಆಯ್ತು.
ಇದು ಕಲಿಯುಗ ಬಂದ ಕೂಡ್ಲೆ
ಕಲಿಯುಗ ಬಂದ ಕೂಡಲೇ ಕಲಿಯುಗದ ಆಯುಷ್ಯ ಇಲ್ಲಣ್ಣ
ಎಷ್ಟು ವರ್ಷ ಅದರಿಪ್ಪ ಐತ್ರ ಆಯುಷ್ಯ?
ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷ ಕಲಿಯುಗದ ಆಯುಷ್ಯದ.
ಈಗ ಎರಡ್ ಸಾವಿರದ ಇಪ್ಪತ್ತೈದು ಇದನ್ನ ಮೈನಸ್ ಮಾಡ್ಬೇಕ್ರಲ್ಲ.
ಇಟ್ಟು ಮೈನಸ್ ಸರಿ ಮಾಡ್ಕೊ. ಇಟ್ರಾಗ ನೋಡ್ರಿ ಮೊನ್ನೆ ಕೊರೋನಾ ಪರೋನಾ ಬಂದ
ಈಗ ಎಲ್ಲ ಕಣ್ಣು ನೆಟ್ಟಿ ಆಗತ್ತಿದ್ದು.
ಬರೇ ಇಪ್ಪತ್ತೈದು ವರ್ಷದಾಗ ಈ ನಮೂನಿ ನಡೆದ.
ಹೌದ್.
ಬಬಲಾದೇವ್ರ ಸಾರ್ಯಾರ ಇನ್ನ ಕಡ್ಲಿ ಗಿಡಕ್ಕೆ ಅಂಟಾಕ ಅವ್ರು ಬರೋರ್ ನೋಡ್ರಿ, ಅವ್ ಕಡ್ಲಿ ಗಿಡನ ಮೊದಲು ಕಿಟಿಟ ಇರ್ತಾವು.
ಅವ್ ಬೀಡ್ಯಾಗ ಯಾವಾಗ ಬೀಳ್ತಾವ ಗೊತ್ತಿಲ್ಲ.
ಇನ್ ಇನ್ ಅದಕ್ಕೆ ಅಂಟ ಹಾಕಿ ಸಂಸಾರ ಮಾಡೋರು ಬರೋರ್ಥ.
ಹೌದು
ಇಪ್ಪತ್ತೈದಕ್ಕ ಹಿಂಗ ಆಗ್ಯದ.
ಹೌದ್.
ಈ ಕಲಿಯುಗದ ಆಯುಷ್ಯದೊಳಗ ಭಗವಂತನ ಆ ಸಾವಿರದೊಳಗಿನ ಒಂದು ಪೂಜೆ ತಯಾರು ಮಾಡಿದ. ಈಗ ಮನುಷ್ಯನ ಆಯುಷ್ಯ ಕಲಿಯುಗದೊಳಗ ಹೆಚ್ಚಾರೆ ಬದುಕಲಿ ಕಡಿಮೆ ಬದುಕಲಿ ನೂರು ವರ್ಷ ಆಯುಷ್ಯ ಇಟ್ಟಾನು.
ಹೌದು ಹೌದು.
ದ್ವಾಪಾರದೊಳಗ ಏಳು ಮಳ ಇದ್ರು. ಈಗ ಸದ್ಯಕ್ಕೆ ಕಲಿಯುಗದೊಳಗ ಪ್ರತಿಯೊಬ್ಬ ಮನುಷ್ಯ ಬೇಕಾಟ್ ಉದ್ದಿರ್ಲಿ ಬೇಕಾಟ್ ಗಿಡ್ಡಿರ್ಲಿ ತನ್ನ ಮೊಳತೆ ತಾ ಮೂರುವರೆ ಮಳ ಆನು.
ಹೌದು. ಮಾಪಿ ಹಾಕೋದಿಲ್ಲ ಮೇರೆ ಉದ್ದ ಕಾಣತ್ತಿದಿ.
ಇದು ಕಲಿಯುಗಕ್ಕೆ ಬಂದು ಈ ಎಂಟು ತಲೆಯವರೆಲ್ಲ ಆಗಿ ಆದಿಶೇಷ ಭೂಮಿ ಹೊತ್ತು ಆರು ತಲೆಯವ ಇದೆ ಗಣಪತಿ ಅಣ್ಣ ತಮ್ಮರಾಗಿರ್ತಕ್ಕಂಥ ಷಣ್ಮುಖ.
ಹೌದು. ಇನ್ನು ಆರ್ ತಲೆ ಅವ್ರು ಯಾರ್ರಿಪ್ಪ? ಆರು ಮುಖಗಳ್ರಿಪ್ಪ.
ಆರು ಮುಖಗಳನ್ನು ಹೊತ್ತು ಆರು ತಾಯಿಯಂದಿರ ಹಾಲ ಕುಡಿದು ಈ ಭೂಮಿ ಮೇಲೆ ಷಣ್ಮುಖ ಅಂತೇಳಿ ಹೆಸರು ಉಳಿಸಿದ.
ಹೌದ್. ಇನ್ನು ಐದು ತಲೆಯವ್ರು ಯಾರು ಆಗಿ ಹೋಗ್ಯಾರ್ರಿಪ್ಪ?
ಐದು ತಲೆಯವ ಪಂಚಮುಖದ ಪರಮಾತ್ಮ ಆಗಿ ಹೋದ.
ನಾಲ್ಕು ತಲೆಯವ್ರಿಪ್ಪ.
ನಾಲ್ಕು ತಲೆಯವ ಚತುರ್ಮುಖ ಬ್ರಹ್ಮ ನಾಲ್ಕು ವೇದ ಬರೆದಿಲ್ಲ ನಾ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ನಾಲ್ಕು ವೇದವನ್ನು ಬರೆದು ಜಗತ್ತಿನೊಳಗೆ ಧರ್ಮ ಬೋಧನ ಸಾರಿದ.
ಇನ್ನು ಮೂರ್ ತಲೆ ಇರ್ತಕ್ಕಂಥವ್ರು ಯಾರಿಪ್ಪ?
ಮೂರು ತಲೆಯವರು ಯಾರು ಈ ಭೂಮಿ ಮ್ಯಾಲ?
ದತ್ತಾತ್ರೇಯ.
ದತ್ತಾತ್ರೇಯರಾಗಿ ಬಂದು ಮೂರು ತಲೆಯನ್ನು ಹೊತ್ತು ಈ ಭೂಮಿಯನ್ನು ಬೆಳಗ್ಯಾರ.
ಹೌದ್ ಹೌದು ಹೌದು.
ಇನ್ನು ಎರಡು ತಲೆಯವರು
ಹಾ
ಅಗ್ನಿದೇವ, ಸೂರ್ಯದೇವ, ಎರಡು ತಲೆಯನ್ನು ಹೊತ್ತು ನಮ್ಮ ನಿಮ್ಮನ್ನ ಈ ಪೃಥ್ವಿಯನ್ನು ಬೆಳಗ್ಲಕತ್ತಾನ.
ಹೌದ್ ಹೌದ್.
ಇನ್ನು ಕರಿ ತಲೆಯವ್ರು ನೋಡ್ರಿ, ನಾವು ಉಳಿದೆವು.
ಹಾ, ಒಂದೇ ತಲೆ ಅವ್ರದ್ದು ನಾವೀಗ.
ಒಂದೇ ತಲೆಯವರು ನಾವು. ಹತ್ತು ಮಂದಿ ಎಲ್ಲ ಆಗಿ ಹೋಗ್ಯಾರ ಕರೆ, ಈ ಹತ್ತು ಮಂದಿಕ್ಕಿಂತ ನಮ್ಮದು ಒಂದೇ ತಲೆ ಹೆಚ್ಚಾಗ್ಯದ.
ಹಾ, ನಾ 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 ತೆಜು.
ಹಾ, ಅದಕ್ಕೆ ಇವತ್ತ ಅದನ್ನ ಬಿಟ್ಟು ಈ ಹೆಣ್ಣು ಮಕ್ಕಳು ಗಂಡನ ಮನೆ ಒಳಗ ಹೋಗಿ ಆ ಕೊಟ್ಟ ಗುಣದ ಬಸಮ್ಮನಾಗಮ ಕಾಡ್ರು ಮಲ್ಲಮ್ಮ ಹೆಂಗ ಕೀರ್ತಿ ಉಳಿಸಿಲ್ಲ, ಹಂಗ ತಾಯಿ ಅತ್ತೆ ಮಾವ ಬಾವ ಮೈದುನ ನಿಗ ನಾಟ್ಯಾರ ಕಾಡ್ರು ಕೂಡ.
ಹೌದ್. ಹೌದ್.
ಯಾಕಂದ್ರ ಈಗಿನವ್ರು ಹೆಂಗದಾರ ಗೊತ್ತೇನ?
ಹೆಂಗ್ರಿಪ್ಪ?
ಕನ್ಯಾ ನೋಡಕ್ ಬಂದ್ರ ಮೊದಲು ಅತ್ತಿ ಮಾವ ಅದಾರನ ಆಸ್ತಿ ಎಟ್ಟೈತೆ ಅವ್ರದ, ಇನ್ನ ವಯಸ್ಸಾಯ್ತು, ವಯಸ್ಸು ಒಳಗಡೆ ಆಗೈತು.
ಹಾ, ಫೋಟೋ ಗೂಟಕ್ಕದಾವ ನೋಡ್ತಾರ, ಒಂದ ಮಾತು ಹೇಳ್ಬಿಡ್ರಿ.
ಏ ತಮ್ಮ, ಒಬ್ಬಕ್ಕಿ ಹೆಣ್ಮಗಳ ಗಂಡನ ಮಾಡ್ಕೊಂಡು ಮನೆಗೆ ಬಂದಳತ್ತ.
ಓ ಹೌದ್.
ಅಪ್ಪ ಬಾಳ ಶಾಣೆ ಇದ್ದ.
ಹೌದು.
ಆ ಮನೆಗೆ ಬರ್ಗುಡ್ದ ಮಾವ ಒಬ್ಬ ತಿರ್ಕೊಂಡಿದ್ದ, ಅತ್ತೆ ಒಬ್ಬಕ್ಕಿದ್ದಳು.
ಹೌದು.
ಅತ್ತಿನ ಏನಾರ ಮಾಡಿ ಸಾಯಿ ಹೊಡಿಬೇಕಂತ ಹೇಳಿ, ಯಾಕಂದ್ರ ಗಂಡ ಹೆಂಡತಿ ನಾವು ಚಂದಂಗಿರ್ಬೇಕು, ಈ ಮನ್ಯಾಗ ಈ ಮುದುಕಿ ಒಂದು ನಮಗ್ ಬಹಳ ಇದಿ ಆಗೈತೆ ಅಂತ ಹೇಳಿ ಬಂದ ಪೆಟ್ಟಿಗೆ ಐದು ದಿವಸ ಆದ್ಮೇಲೆ ಹೋಗಿ ಗಂಡಗ ಆ ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗಿ ತಂದಿಗೆ ಹೇಳ್ತಾಳ, ಯಪ್ಪ ನೀ ಏನ್ ಮಾಡ್ತಿ ಗೊತ್ತಿಲ್ಲ, ಅಂತ ಮನೆಗೆ ಕೊಟ್ಟಿ ನನ್ನ ಅತ್ತಿ ಬಹಳ ಕಾಡ್ತಾಳ, ನನ್ನ ಹಂಗ ಮಾಡ್ತಾಳ ಹಿಂಗ್ ಮಾಡ್ತಾಳ, ಸುಳ್ಳು ಸೊಟ್ಟಿ ಎಲ್ಲ ಹೇಳು ಗಂಡಗ ನೀನು ಅಕ್ಕಿ ಸತ್ತಿರ್ಬೇಕು ಕರೆ ಸಾವು ನನ್ನ ಮ್ಯಾಗ ಬರಬಾರ್ದು, ಹಂಗ ನೀನು ಏನಾದ್ರೂ ಒಂದು ಉಪಾಯ ಕೊಡು ಅಂದಾಗ ನಾ ಯವ್ವ ನಿನಗ ಗುಳಿಗೆ ಕೊಡ್ತನೋ, ದಿನ ಒಂದ್ ಅಕ್ಕಿಗೆ ಗುಳಿಗೆ ಹಾಕಿಬಿಡು ಊಟದಾಗ ಅಂದು.
ಏನ್ ಮಾಡಿದ್ರಿ? ಹೌದು. ಹಾ. ಹೌದು.
ಯಾಕಂದ್ರ ಹಡದ ಮಗಳನ್ನು ಸಮಾಧಾನ ಮಾಡ್ಬೇಕಲ್ಲ, ಬಿಟ್ಟು ಬಂದು ಕರೆ ಅಪ್ಪ ಬಾಳ ಶಾಣೆ ಆದ ಪುಣ್ಯಾತ್ಮರಿ ಮಾತು ಕೇಳ್ರಿ.
ಹೌದು.
ಆ ಮಗಳಿಗೆ ಮೂವತ್ತು ಗುಳಿಗೆ ಕೊಟ್ಟ, ದಿನ ಒಂದು ಉಳಿಗೆ ಗುಳಿಗೆ ಅಂತ ಚಾಲು ಮಾಡಿ ನೋಡಿ, ಈಗ ಅತ್ತಿ ಮ್ಯಾಗ ಪ್ರೀತಿ ಚಾಕೈತಿಗಿದು ಅತ್ಯಾರ ಊಟ ಮಾಡ್ಬಾರಿ ಅನ್ನಕ್ಕೆ, ಯಾಕಂದ್ರ ದಿನ ಒಂದು ಗುಳಿಗೆ ಹಾಕ್ತಿದ್ರು.
ಹೌದು. ಹೌದು.
ಅತ್ಯಾರ ಊಟ ಮಾಡ್ಬಾರಿ ಅನ್ನಕ್ಕೆ ಪ್ರೀತಿಲ ಗುಳಿಗೆ ಹಾಕಾಕತ್ತಳು, ಗುಳಿಗೆ ಹಾಕಾಕತ್ತಳು. ಹತ್ತು ದಿವಸ ಹೋಯ್ತು, ಹದಿನೈದು ದಿವಸ ಹೋಯ್ತು.
ಹೌದು.
ಅವಾಗ ಹದಿನೈದು ದಿವಸ ಆದ ಮೇಲೊತ್ತ ಅತ್ತೆ ತಾಳ ಸೊಸಿಗೆ, ನೋಡುವ ಯವ್ವ, ನಂದು ವಯಸ್ಸಾಗೈತಿ, ಮನಿ ಭಾರ ಎಲ್ಲ ನಿನ್ನ ಮ್ಯಾಗ ಐತಿ, ಇದು ನಂದು ರೇಷ್ಮೆ ಸೀರೆ ಇವೆಲ್ಲ ನಾ ಏನ್ ಉಟ್ಕೊಳಂಗಿಲ್ಲ, ಇವೊಂದು ನಾಲ್ಕು ರೇಷ್ಮೆ ಸೀರೆ ಪರಿದಾವ, ನೀನ ತುಗಾರುವ ಉಟ್ಕೋ ಅಂದಳು.
ಹೌದು. ಏನತ್ರಿ? ಹೌದು. ಹೌದು. ಹೌದು.
ಇಕ್ಕಿದ ಸ್ವಲ್ಪ ಗರ್ವ ಕಡಿಮೆ ಆಯ್ತು.
ಹೌದು.
ನಮ್ಮ ಅತ್ತಿ ರೇಷ್ಮೆ ಸೀರೆಗಳೆಲ್ಲ ನನಗ ಕೊಡತ್ತಾಳಂದ್ರ ನಾ ಏನ್ ತಪ್ಪು ಮಾಡತ್ತೇನಂತ ಸ್ವಲ್ಪ ಭಾಳ ಇಲ್ಲ, ಇನ್ನ ಇತ್ತ ಅತ್ತಿನ ಮುಗಿಸೋದು.
ಹೌದು.
ಆ ಆಯ್ತು, ರೇಷ್ಮೆ ಸೀರೆ ತಗೊಂಡಳು.
ಹೌದು.
ಮುಂದೆ ತೊಡೆ ದಿವಸ ದಿನಗಳ ಕಳೆದು ಮತ್ತ ಹತ್ತು ದಿವಸ ಹೋಯ್ತು, ಗುಳಿಗೆ ಹಂಗೆ ಚಾಲು ಇತ್ತು.
ಹೌದು.
ಇನ್ನ ಅತ್ತೆ ತಾಳ ಮತ್ತ ಸೊಸಿಗೆ, ನೋಡುವ ನಾ ಎಂದು ಇಲ್ಲಿ ನಾಳೆ ಕುಣ್ಯಾಗ ಈ ಬಂಗಾರ ನೆಕ್ಲೆಸ ಟಿಕ್ಕಿ ಸರ ಬೋರ್ಮಾಳ ಇವನ್ನೆಲ್ಲ ಯಾನ್ ಮಾಡ್ಲಿ,
ಏನತ್ರಿ ಸರ? ಹೌದು.
ಹೌದು.
ನೀನು ವಯಸ್ಸಾಕೆದಿ, ಊರಾಗ ಎಲ್ಲ ಕಾರ್ಯಕ್ರಮ ನಡೆದ ಹೋಗ್ತಿ, ಇವು ಎಲ್ಲ ತಗೋ ಅಂತೇಳಿ ಒಂದು ಪಿಶ್ವ ತುಂಬ ಬಂಗಾರ ಎಲ್ಲ ಸೊಸಿ ಕೊಟ್ಟು ಬಿಟ್ಲು.
ಹೌದು ಹೌದು.
ಈಗ ಒಮ್ಮೆ ಅರ್ಧ ನ್ಯೂಟ್ರಲ್ ಆದಳ್ರಿ.
ಹೌದು ಹೌದು.
ಒಮ್ಮೆ ಬಂಗಾರ ಬೆಲೆ ಏನು ಕೊಟ್ರಲ್ಲ, ಅತ್ತಿಗೆ ಏನು ಸೇವೆ ಮಾಡ್ತಿದ ನನ್ನ ಅತ್ತಿಗೆ ಈಕಿ ಕಾಡಕ್ ಚಾಲೂ ಆಯ್ತು ಉಲ್ಟಾ.
ಹೌದು. ಹಾ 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 ಹಾ.
ನಾನು ಅತ್ತಿನ ಕೊಲ್ಲಾಕ ಹಿಂಗ ಹೋಯ್ತು ಹೋಯ್ತು ಹಿಂಗ ವಿಚಾರ ಮಾಡಕೂಡ್ದ. ಇಪ್ಪತ್ತೊಂಬತ್ತು ದಿವಸ ಮುಗಿದು ಇನ್ನು ಲಾಸ್ಟ್ ಒಂದೇ ದಿವಸ ಉಳಿತು.
ಹೌದು.
ನಾಳಿನ ದಿವಸ ಒಂದೇ ಉಳಿದಿತ್ತು.
ಹೌದು.
ನಾಳೆ ಮೂವತ್ತು ತಾರೀಕು ಅನ್ಬಿಡ್ದ ಇಂದ ಅತ್ತಿ ಏನ್ ಮಾಡಿಲ್ಲಪ್ಪ ಅಂತಂದ್ರ, ಆಕೆಗೆ ಇರ್ತಕ್ಕಂಥ ಹತ್ತಾರು ಎಕರೆ ಜಮೀನ ಮನೆ ಪಣಿ ಎಲ್ಲ ವಕೀಲ ಕರೆಸಿ ತನ್ನ ಸೊಸಿ ಹೆಸರಲ್ಲೇ ಕಾಗದ ಪತ್ರ ಮಾಡಿದ್ದಳು.
ಏನ್ ಮಾಡಿದಳ್ರಿ? ಹೌದು ಹೌದು.
ನೋಡ್ರಿ ಪುಣ್ಯಾತ್ಮರೇ, ಸೊಸಿ ಎಲ್ಲ ಕಾಗದ ಸೊಸಿ ಹೆಸರಲ್ಲೇ ಕಾಗದ ಪತ್ರ ಮಾಡಿಳು. ಇನ್ನು ಗುಳಿಗೆ ನಾಳಿದ ಒಂದೇ ಉಳಿದಿತ್ತು ಬಾಕಿ.
ಹೌದು.
ನಾಳೆದು ಗುಳಿಗೆ ಒಂದೇ ಬಾಕಿ ಉಳಿದಿತ್ತು. ನೋಡುವ, ನಾ ಇನ್ನು ಸತ್ ಹೋಗಕ್ಕೆ ಯಾವಾಗ ನಿನಗೆ ತೊಂದರೆ ಆಗೋದು ಬೇಡ, ನಾ ಇರಕ್ಕಾಗ್ಲೇ ನೀವು ಗಂಡ ಹೆಂಡತಿ ಮಕ್ಕಳ ಎಲ್ಲ ಆನಂದದಿಂದ ಇರ್ರಿ, ಇರೋ ಆಸ್ತಿ ಬಸ್ತಿ ಎಲ್ಲ ಇದು ನಿನ್ನ ಹೆಸರಿಗೆ ಬರ್ದಿನಿ ತುಗೋ ಅಂತೇಳಿ ಕೈಯಾಗ ಕೊಡ್ತಿದ್ಳು.
ಹೌದು ಹೌದು.
ಸೊಸಿ ಕಣ್ಣಾಗಿನ ನೀರು ದಾರಿ ಹೆಕ್ಕಿದ್ವು.
ಹೌದು.
ಇಂಥ ಒಳ್ಳೆ ಗುಣ ಇರ್ತಕ್ಕಂಥ ನಮ್ಮ ಅತ್ತಿಗೆ ನಾ ಎಂತ ತಪ್ಪು ಮಾಡಿದೆ.
ಹೌದು.
ಕಣ್ಣಾಗಿನ ನೀರು ದಾರ ಹೆಕ್ಕಿದ್ದು ಕೋಪದಿಂದ ಮನುಷ್ಯನೊಳಗೆ ಇಟ್ಟೆಲ್ಲ ಆಗ್ತಿತ್ತು ಕರೆ ಅತ್ತಿ ಮುಂದೆ ಅನ್ಲಿಲ್ಲ.
ಹೌದು. ಹೌದು.
ಆ ಕೊಟ್ಟಲೇನು ಕೊಟ್ಟ ತಕ್ಷಣ ಹೊಡ್ಕೋತ ಹೋಗಿ ಅವ್ರ ಅಪ್ಪ ಡಾಕ್ಟರ್ ಇದ್ದ, ಡಾಕ್ಟರ್ನ ಬಲ್ಯಕ್ಕೆ ಹೋಗಿ, ಯಪ್ಪ ನಾ ದಗದ ತಪ್ಪು ಮಾಡ್ಯದ, ನನ್ನ ಅತ್ತಿಗೆ ಸಾಯಿ ಹೊಡಿಯತ್ತ ನಾನು ನಿಮ್ಮನ್ನ ಕೇಳ್ಕೊಂಡ್ ಕರೆ ನಾ ತಿಳ್ಕೊಂಡಾಗ ನನ್ನ ಅತ್ತಿಲ್ಲೋ ಯಪ್ಪ, ನೀ ಏನು ಮಾಡ್ತಿ ಗೊತ್ತಿಲ್ಲ, ಇನ್ನು ಒಂದೇ ಗುಳಿಗೆ ಉಳ್ದದ, ಇನ್ನು ಒಂದೇ ಒಂದು ಗುಳಿಗೆ ಉಳ್ದದ ಕರೆ ನನ್ನ ಅತ್ತಿ ಸಾಯ್ಬಾರ್ದಪ್ಪ, ನೀ ಹೆಂಗ ಮಾಡ್ತಿ ಮಾಡತ್ತೇಳಿ ಅಪ್ಪನ ಕಾಲಿಗೆ ಬಿದ್ದಳು.
ಓ. ಹೌದು. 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 ಹೌದು ಹೌದ್ರಿ ಸರ.
ನೋಡ್ರಿ ಪುಣ್ಯಾತ್ಮರೇ, ಹಿರಿಯರ ಶಾಣ್ಯಾರ ಅಂತಾರ, ಇದಕ್ಕ ಸುಳ್ಳಲ್ಲ.
ಹೌದು.
ಹೆಂಗ ಮಾಡ್ತಿ ಮಾಡಿಯಪ್ಪ ನೀ, ನನ್ನ ಅತ್ತಿಗೆ ಉಳ್ಸತ್ ಉಳ್ಳಾಡ್ತಿದ್ರು, ಹೇಳ ಹುಚ್ಚಿನ ಉಳಿಸ್ತನ ಅಂತೇಳಿ ಅಪ್ಪ ಮಗಳಿಗೆ ಎಬ್ಬಿಸಿದ.
ಹೌದು. ಹೌದು.
ಹೆಂಗ ಉಳಿಸ್ತೀವೋ ಯಪ್ಪ, ಇನ್ನು ಒಂದೇ ಗುಳಿಗೆ ಉಳ್ದದ, ಇಪ್ಪತ್ತೊಂಬತ್ತು ಗುಳಿಗೆ ಎಲ್ಲ ಅತ್ತಿಗೆ ಹಾಕೇನೆ ಅಂದ.
ಹಾ.
ಎಲ್ಲಾ ಗುಳಿಗೆ ಹಾಕೇ ನೀನು ಒಂದೇ ಗುಳಿಗೆ ಉಳ್ದತ್ತಿ ಅಪ್ಪ, ಹೆಂಗ ಉಳಿಸ್ತಿ ಉಳಿಸಂದ್ರು.
ಹೌದು.
ಅವಾಗ ಅಪ್ಪ ಹೇಳ್ತಾನ, ಹುಚ್ಚಿ ನಿನ್ನ ಅತ್ತಿಗೆ ಕೊಟ್ಟದ್ದು ನಾನು ಸಾಯೋ ಗುಳಿಗಲ್ಲ, ಆಕಿ ಕೊಟ್ಟದ್ದು ಟಾನಿಕ್ ಗುಳಿಗೆ ಅದಾವಾಗ
ಏನಂತ ಹೇಳ್ತಾನ್ರಿ? ಹೌದು ಹೌದು ಹೌದು.
ಅದೊಂದು ಗುಳಿಗೆ ಹಾಕು, ನಿಮ್ಮ ಅತ್ತಿನ ದೇವ್ರಂಗ ನೋಡ್ಕೋ ಅಂತೇಳಿ ಎತ್ತಿ ಕಳಿಸಿಬಿಟ್ಟ ಮಗಳಿಗೆ.
ಹೌದು ಹೌದ್ರಿ ಸರ.
ನೋಡ್ರಿ ಪುಣ್ಯಾತ್ಮರೇ, ಇಂಥ ಭಾವ ನಮ್ಮಲ್ಲಿ ಅತ್ತಿ ಮಾವ ಮನಿ ಒಳಗ ದೇವ್ರತ್ತ ತಿಳ್ಕೋರಿ. ಯಾಕಂದ್ರೆ ನಾವು ಒಂದು ದಿವಸ ಇವತ್ತು ಸೊಸೆಯಾಗಿ ಬಂದಕ್ಕೆ ನಾಳೆ ಅತ್ತೆ ಆಗಕ್ಕೆದಾಳು.
ಹೌದು, ಅತ್ತಿಗೊಂದು ಕಾಲ ಸೊಸಿಗೊಂದು ಕಾಲ.
ಈ ಹಾ ಅದಕ್ಕೆ ನಾವು ಯಾವ ಪ್ರಕಾರ ಇರ್ತೀವಲ್ಲ ಆ ಪ್ರಕಾರ ಮುಂದೆ ನಮ್ಮ ಮಕ್ಕಳ ಆ ನಮಗೆ ನೋಡ್ಕೋತಾವ ಅಂತಕ್ಕಂಥ ಮಾತು ಹೇಳಿ ಆ ಮುಂದೆ ಇಲ್ಲಿ ಎರಡು ನುಡಿ ಆ ಪದ್ಯ ಯಾಕಪ್ಪ ಅಂತಂದ್ರ, ಹೆಣ್ಣು ಮಕ್ಕಳ ಗಂಡನ ಮನಿ ಒಳಗ ಗರ್ತಿ ಆಗಿ ಆ ಗಳಿಸ್ಕೊಂಡು ಗಂಡನ ಮನಿ ಒಳಗೆ ಯಾವ ರೀತಿ ಮುತ್ತೈದೆಯಾಗಿ ಬಾಳ್ತಾರ ಅನ್ನೋದನ್ನ ಇನ್ನೊಂದು ಎರಡು ನುಡಿ ಪದ್ಯ ಅದ ಕೇಳಲ್ಲ ನಾವು.
ಹೌದು ಹೌದು. ಮುಂದಿನ ಚಾಲ ಹೆಣ್ಣು ಮಕ್ಕಳು ಐದು ವಸ್ತುಗಳನ್ನು ಗಳಿಸಿಕೊಂಡು.
ಏ ಅತ್ತೆ ಮಾವರು ಬಾವ ಮೈದುಂಡ್ರ ಜೋಡಿ ಇರ್ಬೇಕ ಚಂದಂಗ.
ಏ ತಾಳ್ಕೊಂಡ ಬಾಳಂತ ತಾಳಿಯ ಕಟ್ಟ್ಯಾರೋ ನಿನ್ನ ಕೊರಳಾಗ. ಏ ಮುತ್ತೈದೆಯಾಗಿ ಮುತ್ತಿನಂಗ ಬಾಳುವ ಜಗದಾಗ, ಮುತ್ತೈದೆಯಾಗಿ ಮುತ್ತಿನಂಗ ಬಾಳುವ ಜಗದಾಗ. ಏ ಗಂಡನ ಮುಷ್ಟ್ಯಾಗ ಗರ್ತ್ಯಾಗಿ ಬಾಳೆ ಹೆಸರ ತರಬೇಕ ತವರೇಗ, ಹೆಸರ ತರಬೇಕ ತವರೇಗ. ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳೆ ಹೆಸರ ತರಬೇಕ ತವರೇಗ, ಹೆಸರ ತರಬೇಕ ತವರೇಗ. ಎನ್ನಾಗಿ ಹೊಟ್ಟೆ ಸಣ್ಣಗೆ ತಂದೆ ನಡಿಬೇಕ ಭವದಾಗ. ಎನ್ನಾಗಿ ಹೊಟ್ಟೆ ಸಣ್ಣಗೆ ತಂದೆ ನಡಿಬೇಕ ಭವದಾಗ. ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳೆ ಹೆಸರ ತರಬೇಕ ತವರೇಗ, ಹೆಸರ ತರಬೇಕ ತವರೇಗ. ಗಂಡನ ಮನೆಯಾಗ ಗರ್ಜಾಗಿ ಬಾಳೆ ಹೆಸರ ತರಬೇಕ ತವರೇಗ, ಹೆಸರ
ತರಬೇಕ ತವರೀಗ.
ಏ ಗಂಡನ ಮನೆಯಾಗ ಬಡತನಿತರು ಮನಸ ಇರಲಿ ಅವ್ವ ಚಂದಂಗ. ಏ ಚಿನ್ನ ಕೊಟ್ಟರೋ ಬ್ಯಾಡವ್ವ ತಂಗಿ ನಿನಗ ನಾಚಿಕಿಲ್ಲದವ್ರ ಸಂಗ. ಏ ಹೇಮರೆಡ್ಡಿ ಮಲ್ಲಮ್ಮ ದುಡ್ದಾಳ ಹುಟ್ಟ ಗಂಡ ಬರಮಗ. ಹೇಮರೆಡ್ಡಿ ಮಲ್ಲಮ್ಮ ದುಡ್ದಾಳ ಹುಟ್ಟ ಗಂಡ ಬರಮನಿಗ. ಏ ಹುಟ್ಟ ಗಂಡನೇ ದೇವರನ್ನು ತಿಳಿದಿನ ಬೀಳ್ತಾಳ ಕಾಲೇಗ, ಹೆಸರ ಉಳಿಸ್ಯಾಳ ಜಗದಾಗ. ಹುಟ್ಟ ಗಂಡನೇ ದೇವರೆಂದು ತಿಳಿದಿನ ಬೀಳ್ತಾಳ ಕಾಲೇಗ, ಹೆಸರ ಉಳಿಸ್ಯಾಳ ಜಗದಾಗ. ಎನ್ನಾಗಿ ಹೊಟ್ಟೆ ಸಣ್ಣಗೆ ತಂದೆ ನಡಿಬೇಕ ಭವದಾಗ. ಚೆನ್ನಾಗಿ ಹೊಟ್ಟೆ ಸಣ್ಣಗೆ ತಂದೆ ನಡಿಬೇಕ ಭವದಾಗ. ಗಂಡನ ಮನೆಯಾಗ ಗರ್ಜಾಗೆ ಬಾಳೆ ಹೆಸರ ತರಬೇಕ ತವರೇಗ, ಹೆಸರ
ತರಬೇಕ ತವರೀಗ.
ಗಂಡನ ಮನೆಯಾಗ ಗರ್ಜಾಗೆ ಬಾಳೆ ಹೆಸರ ತರಬೇಕ ತವರೇಗ,
ಹೆಸರ ತರಬೇಕ ತವರೀಗ.
ಏ ನೆತ್ತಿಗೆಣ್ಣೆ ಹಾಕಿ ತಿದ್ದಿ ತೀಡಿ ನಿನ್ನ ತೊಡಿ ಮ್ಯಾಲ ಎರದಾಳ. ಏ ಕಾಲಾಗ ಗೆಜ್ಜೆ ಹಾಕಿ ಕಾಡಿಗೆ ಹಚ್ಚಿ ಕೈ ಬಾಳೆ ತೊಡಸ್ಯಾರ. ಏ ಒಬ್ಬಾಕಿ ಮಗಳಂತ ಮುದ್ದಿನ ಬೆಳ್ಯಾರ ಹಾಲುಂಡ ತವರೂರ. ಒಬ್ಬಾಕಿ ಮಗಳಂತ ಮುದ್ದಿನ ಬೆಳ್ಯಾರ ಹಾಲುಂಡ ತವರೂರ. ಏ ಕಣ್ಣಾಗ ಕಣ್ಣಿಟ್ಟು ಹಾಲು ತುಪ್ಪ ಉಣಿಸಿ ದೊಡ್ಡವಳ ಮಾಡ್ಯಾರ, ಮಗಳನ್ನ ದೊಡ್ಡವಳ ಮಾಡ್ಯಾರ. ಏ ಕಣ್ಣಾಗ ಕಣ್ಣಿಟ್ಟು ಹಾಲು ತುಪ್ಪ ಉಣಿಸಿ ದೊಡ್ಡವಳ ಮಾಡ್ಯಾರ, ಮಗಳನ್ನ ದೊಡ್ಡವಳ ಮಾಡ್ಯಾರ.
ಎಣ್ಣಾಗೆ
ಗಂಡನ ಮನಿಯಾಗ ಗರ್ಜಾಗೆ ಬಾಳೆ ಹತ್ರ ತರಬೇಕ ತವರೀಗ.
ಹೆಸರ ತರಬೇಕ ತವರೀಗ.
ಏ ರಾಯಬಾಗ ತಾಲೂಕ ಹಾಲಶಿರಗೂರ ಹೆಸರ ಸುತ್ತ ನಾಡಾಗ. ಏ ತಾಯಿ ಲಕ್ಷ್ಮಿ ಬಂದ ನೆನದಳು ಇಂಬುಳ ಜಾಗದಾಗ. ಏ ಹನುಮಂತ ಮಾಸ್ತರ ಬಲಬಲ್ಲ ಹೇಳೋಣ ಹೆಣ್ಣು ಮಕ್ಕಳಿಗೆ. ಮಾಸ್ತರ ಬಲಬಲ್ಲ ಹೇಳೋಣ ಹೆಣ್ಣು ಮಕ್ಕಳಿಗೆ. ಸೋಲಾಗ ಸೂರ್ಯಸಿ ಹಾಡಿದ್ರ ನವಿಲ ಕುಣದಂಗ, ತಕ ತಕ ನವಿಲ ಕುಣದಂಗ. ಏ ಕೂಡಿಲ ಸೋಲಾಗ ಸೂರ್ಯಸಿ ಹಾಡಿದ್ರ ನವಿಲ ಕುಣದಂಗ, ತಕ ತಕ ನವಿಲ ಕುಣದಂಗ.
ಹೆಸರ ತರಬೇಕ ತವರೀಗ.
ಏ ರಾಯಬಾಗ ತಾಲೂಕ ರಾಯಬಾಗ ಊರ ಸುತ್ತ ನಾಡಾಗ. ಏ ಗಜಾನನ ಬಂದ ನೆನದ ಇಂಬುಳ ಜಾಗದಾಗ. ಏ ಹನುಮಂತ ಮಾಸ್ತರ ಬರಬಲ್ಲ ಹೇಳೋಣ ಹೆಣ್ಣು ಮಕ್ಕಳಿಗ.
ಊರ ಮಾಸ್ತರ ಪದ ಬರದ ಹೇಳ್ಯಾನ ಹೆಣ್ಣು ಮಕ್ಕಳಿಗ. ಕೂಡಿದ ಸಭದಾಗ ಸೂರೇಸಿ ಹಾಡಿದ್ರ ನವಿಲ ಕೊಣದಂಗ, ತಕ ತಕ ನವಿಲ ಕೊಣದಂಗ. ಏ ಕೂಡಿದ ಸಭದಾಗ ಸೂರೇಸಿ ಹಾಡಿದ್ರ ನವಿಲ ಕೊಣದಂಗ, ತಕ ತಕ ನವಿಲ ಕೊಣದಂಗ.
ಎಣ್ಣಾಗೆ ಓಟೆ ಸಣ್ಣಾಗೆ ತಂಗಿ ನಡಿಬೇಕ ಬಾಳಾಗ. ಎಣ್ಣಾಗೆ ಓಟೆ ಸಣ್ಣಾಗೆ ತಂಗಿ ನಡಿಬೇಕ ಬಾಳಾಗ. ಗಂಡನ ಮನೆಯಾಗ ಗರ್ಜಾಗೆ ಬಾಳೆ ಹೆಸರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ. ಗಂಡನ ಮನೆಯಾಗ ಗರ್ಜಾಗೆ ಬಾಳೆ ಹೆಸರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ.
ಏ ಹುಡುಗಿ ನಿನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತೆ ಮಾಡಬ್ಯಾಡ ಚಿಂತೆ, ಸರಳಿಲ್ಲ ಸಂಸಾರ, ಎಂದು ಸರಳಿಲ್ಲ ಸಂಸಾರ. ಏ ಮೂರು ದಿನದ ಸಂತೆ ಮಾಡಬ್ಯಾಡ ಚಿಂತೆ, ಸರಳಿಲ್ಲ ಸಂಸಾರ, ಎಂದು ಸರಳಿಲ್ಲ ಸಂಸಾರ.
ಎಣ್ಣಾಗೆ ಓಟೆ ಸಣ್ಣಾಗೆ ತಂಗಿ ನಡಿಬೇಕ ಬಾಳಾಗ. ಎಣ್ಣಾಗೆ ಓಟೆ ಸಣ್ಣಾಗೆ ತಂಗಿ ನಡಿಬೇಕ ಬಾಳಾಗ. ಗಂಡನ ಮನೆಯಾಗ ಗರ್ಜಾಗೆ ಬಾಳೆ ಹೆಸರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ. ಗಂಡನ ಮನೆಯಾಗ ಗರ್ಜಾಗೆ ಬಾಳೆ ಹೆಸರ ತರಬೇಕ ತವರೀಗ, ಹೆಸರ ತರಬೇಕ ತವರೀಗ. ತರಬೇಕ ತವರೀಗ.